So ಇವತ್ತು ನಾಳೆ ಮದರ್ಸ್ ಡೇ. ನನಗೆ ಡೇಟ್ ಕನ್ಫ್ಯೂಸ್ ಆಗ್ಬಿಟ್ಟು ಇವತ್ತು ನಮ್ಮ ಅಮ್ಮಂಗೆ ಹೇಳ್ಬಿಟ್ಟೆ, ನಮ್ಮ ಅಮ್ಮಂಗೆ ಗೊತ್ತೇ ಇರಲಿಲ್ಲ. ಸೊ ಯಾ ಅಡ್ವಾನ್ಸ್
ಇವಾಗ ಕ್ಯಾಲೆಂಡ್ರಲ್ಲಿ ನೋಡಿದೆ, ಅದು ಇನ್ನೂ ಏಪ್ರಿಲಲ್ಲೇ ಇದೆ ಕ್ಯಾಲೆಂಡರು. ಅದರಲ್ಲಿ ಇಲ್ಲ ಇಲ್ಲ ಅಂತ ಹುಡುಕ್ತಾ ಇದ್ದೀನಿ.
ನಾಳೆ
ಆಮೇಲೆ ಇವಾಗ ಮೇ ತೆಗ್ದು ನೋಡಿದ್ರೆ ನಾಳೆ Mother's Day. First day wish.
happy advance Mother's Day.
Thank you ಮಗಳು. ಇವತ್ತೇನು ಎದ್ದಿದ ತಕ್ಷಣ ಅಮ್ಮ ನಾಷ್ಟ ಆಯಿತಾ ತಿಂದ ಅಂತ ಕೇಳಿದ ಫಸ್ಟ್ ಟೈಮು. ನನಗೆ ಆಶ್ಚರ್ಯ, ನನ್ನ ಮಗಳು ಕೇಳಿದ್ಲ ಅಂತ.
ಅದು ನಮ್ಮ ಅಮ್ಮಗೆ ಏನಂದರೆ ಫ್ರೆಶ್ ಆಗಿ ಬರ್ಬೇಕಂತ, ಮುಖ ಹಲ್ಲು ಎಲ್ಲ ಉಜ್ಕೊಬಂದು ತಿಂದು ಊಟ ಆಯಿತು ಅಂತ ಕೇಳಿ ಇವೆಲ್ಲ ಹೆಲ್ಪ್ ಮಾಡಿ.
ಓ, ಸರ್ಪ್ರೈಸ್ ಮದರ್ ಗಿಫ್ಟ್ ಇದು.
ಹೌದು, ಇನ್ನು ಇನ್ನೂ ಇತ್ತು ಬಟ್ ಯಾ
ಮದರ್ಸ್ ಡೇಗೆ ಗಿಫ್ಟ್. ಮುಖ ತೊಳೆಯೋದು, ತಿಂಡಿ ತಿನ್ನೋದು ಮದರ್ಸ್ ಡೇಗೆ ಗಿಫ್ಟು.
ಅಂದರೆ ನಾವು ನಾನು ಯಾವತ್ತೂ ಈ ಥರ ಮಾಡ್ತಿರ್ಲಿಲ್ಲ, ಮುಖ ತೊಳ್ಕೊಂಡು ಹಲ್ಲು ಉಜ್ಕೊಳ್ಳೋದು.
ನೋಡಿ ಫ್ರೆಂಡ್ಸ್, ನೋಡಿ,
ವೈಟ್ ಆಗಿದ್ದು ನೀನು.
ನೀವು ಯಾರನ್ನ ಮಕ್ಕಳು ನೋಡ್ತಾಯಿದ್ರೆ ಹಿಂಗೆ ಮಾಡಿ, ಮುಖ ತೊಳ್ಕೊಂಡು ಮುಖ ತೊಳ್ಕೊಂಡು ಬಂದು ಗಿಫ್ಟ್ ಕೊಡೋದು.
ನನ್ನ ಗಿಫ್ಟ್ ಇತ್ತು, ಬಟ್ ಇನ್ನ ಗಿಫ್ಟ್ ಇತ್ತು, ಬಟ್ ಇವತ್ತಲ್ಲ ಅಂತ ಕನ್ಫರ್ಮ್ ಆಯ್ತಲ್ಲ, ಅದಕ್ಕೆ ನಾಳೆ ಅದು.
ನೋಡಿ ಮುಖ ತೊಳ್ಕೊಂಬಂದೆ ಅಂತ.
ನಂಗೆ
ಆದರೆ ಒಂಥರ ಸರ್ಪ್ರೈಸ್ ಅನಿಸ್ತು ನನಗೆ. ಏಕೆಂದರೆ ಅವಳು ಎದ್ದಿದ ತಕ್ಷಣಕ್ಕೆ ಯಾವತ್ತೂ ಕೂಡ ಫ್ರೆಶ್ ಅಪ್ ಆಗಿ ಬಂದಿದ್ದ ದಿನನೇ ನೋಡಿಲ್ಲ ನಾನು. ಫಸ್ಟ್ ಟೈಮ್ ಅಂತ ಅಂದ್ಕೊಂಡಿದ್ದೀನಿ.
ಬರೀ ಸ್ಕೂಲ್ ಡೇಸಲ್ಲಿ.
ಸ್ಕೂಲ್ ಡೇಸಲ್ಲಿ ಫ್ರೆಶ್ ಅಪ್ ಆಗಿ ಕೆಳಗಡೆ ಬರೋದು, ರಜಾ ದಿನಗಳಲ್ಲಿ ಯಾವಾಗಲೋ ಯಾವುದೋ ಒಂದು ಟೈಮಲ್ಲಿ ಮಾಡ್ಕೊಳೋದು. ಇವತ್ತು ಫಸ್ಟ್ ಟೈಮ್ ಬಂದು ಅಮ್ಮ ನೋಡು ನಾನು ಹೆಂಗೆ ಬಂದಿದ್ದೀನಿ ಅಂತ ಸರ್ಪ್ರೈಸ್ ಕೊಟ್ಟಳು. ನನಗೇನು ಅನಿಸ್ಲಿಲ್ಲ, ಓಕೆ ಅಂತ ಅಂದ್ಕೊಂಡೆ. ಆಮೇಲೆ ನಾಷ್ಟ ಮಾಡಿದ್ದಮ್ಮ ಇವತ್ತು, ಸರಿ ನಾಷ್ಟ ಮಾಡ್ದಮ್ಮ ಅಂತ ಅಂದ್ಲು. ನನಗೆ ಆಶ್ಚರ್ಯ, ಏನಿದು,
ಅದಕ್ಕೆ ನಾನು ಜಯನಗರ್ಗೆ ಹೋಗಿ ಅಂತ ಹೇಳಿ ನೀನು ನನಗೆ ಬೈದೆ.
ನನಗೇನು ಗೊತ್ತು.
It's okay.
ಆವಾಗಲೇ ಶಾಕ್ ಆಗಿದ್ದು, ಏನು ಇವತ್ತು ನನ್ನ ಮಗಳು ಇವತ್ತು ಸಹ
ಆಗ saying yes to my daughter ಮಾಡೋಣ ಅಂತ ನೀನು
ಯಾವತ್ತೂ ಕೇಳಿದ್ದು ಇವತ್ತು ಕೇಳ್ತಾ ಇದ್ದಾಳಲ್ಲ ಅಂತ ಶಾಕ್ ಅಂತೂ ಆಯಿತು. ಆಮೇಲೆ ಕೇಳಿದೆ ಅವಳನ್ನ ರಿಟರ್ನ್, ಏನಂತ ಕೇಳಿದೆ ಖುಷಿಗೌಡ
ನನ್ನ ಕೇಳಿದೆ.
ಅಂತ ಅಂದ್ಬಿಟ್ಟು ಶಾಕ್ ಆದೆ. ಅವಾಗ ಅವಳಿಗೆ ಆಶ್ಚರ್ಯ, ನಮ್ಮಮ್ಮ ಶಾಕ್ ಆಗ್ತಾ ಇದ್ದಾರೆ ಅಂತ. ಹೌದು ತಾನೆ?
ನಾನು ಹೇಳ್ದೆ saying yes to my mother ಮಾಡೋಣ ಅಂತ. ಇವಮ್ಮ ಏನೇನೋ ಬೈಯತ್ತೆ, ಏನು ಹೇಳ್ತು ಬಗಲು ಬೈಯೋದು ಬಗಲು ಬಗಲು.
ನನಗೆ ಗೊತ್ತಿಲ್ವಲ್ಲ ಮದರ್ಸ್ ಡೇ,
ಯಪ್ಪ, ನಾಳೆ saying yes to my mother ಬರ್ತೀವಿ ಗಾಯ್ಸ್.
ಹೇಳೋಕ್ಕಾಗಲ್ಲ ಫ್ರೆಂಡ್ಸ್.
ಎಸ್ ಗಾಯ್ಸ್, ಬರ್ತಾ ಇದೆ ಅಷ್ಟೇ.
ಇಲ್ಲ ಫ್ರೆಂಡ್ಸ್.
ನಾಳೆ ಜಯನಗರ್ಗೆ ಹೋಗ್ತಾ ಇದ್ದೀವಿ ಗಾಯ್ಸ್, ಅಷ್ಟೇ.
ಹ್ಞೂ, ನಾಳೆ ಫಂಕ್ಷನ್ ಇದೆ, ನೋಡೋಕೆ ನಾನು.
ಓಕೆ, ನೋಡಿದ್ರ ಮಗಳು ಫಸ್ಟೇ ಒನ್ ಡೇ ಮುಂಚಿತವಾಗಲೇ Mother's Day ಸರ್ಪ್ರೈಸ್
ಹೌದು, ಅವಾಗೂ ಹ್ಯಾಪಿ ಮದರ್ಸ್ ಡೇ ಮಾಡ್ಬೋದು.
ವಿಶ್ ವಿಶ್ ಮಾಡಿಬಿಟ್ಟಿದ್ದಾಳೆ. ವಿಶ್ ಅಂತ ಇದ್ದೇ ಇರುತ್ತೆ ವರ್ಷ ವರ್ಷ, ಆದರೆ ಈ ವರ್ಷ ಅವಳ ಬರ್ತಡೇಗೆ ನಾನು ಸರ್ಪ್ರೈಸ್ ಕೊಟ್ಟಂಗೆ ಅವಳು ಕೂಡ ಸರ್ಪ್ರೈಸ್ ಟೂ ಡೇಸ್ ಅಡ್ವಾನ್ಸ್ wish.
ಯಾವಾಗಲೂ ಗ್ರೀಟಿಂಗ್ ಕಾರ್ಡ್ ಗಿಚ್ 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 ಬರಿತಿದ್ದೆ. ಯಾವಾಗಲೂ ನಾನು Surprise ಏನು ಕೊಡ್ತಿರ್ಲಿಲ್ಲ ಅಮ್ಮಗೆ, ಬರೀ ಗ್ರೀಟಿಂಗ್ ಕಾರ್ಡು ವಿಶ್ ಅಷ್ಟೇ.
ಹ್ಞೂ
ಸೊ ಇವತ್ತು ಸಿನಿಮಾ ಏನೋ ಇದೆ.
ಈ ವರ್ಷ ಸರ್ಪ್ರೈಸ್.
ಸೊ ಯಾ,
ಸರಿ, ಓಕೆ, thank you ಮಗಳೇ, thank you so much. Okay, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್
ಲೈಕ್ ಮಾಡಿ,
ಆಮೇಲೆ ಶೇರ್ ಮಾಡಿ,
ನೀನು ಹೇಳು, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಬಾಯ್.
ಬಾಯ್ ಬಾಯ್.